Hi friends, welcome to Vilasini hobbies channel. ಇವತ್ತು ಶಿರಸಿ ಮಾರಿಕಾಂಬ ದೇವಸ್ಥಾನದಲ್ಲಿ ನಮ್ಮ ನಾಮಧಾರಿ ಸಮಾಜದವ್ರದ್ದು ಪೂಜೆ ಇದೆ ಗೊತ್ತಾ? ಇವತ್ತು ಹೋಗ್ತಾ ಇದ್ದೀವಿ ನಾವು. ಈಗ ಏಳು ಗಂಟೆ ಆಗಿದೆ, ಏಳುವರೆ ಎಂಟು ಗಂಟೆಗೆ ಪೂಜೆ ಇದೆ. ಪೂಜೆ ನೋಡಿಕೊಂಡು ಬರ್ತೇನೆ. ಹಾಗೆ ನಿಮಗೆ ದೇವಸ್ಥಾನ ಹಾಗೆ ಅಲ್ಲಿ ಹೇಗಾಗತ್ತೆ ಏನೆಲ್ಲ ತೋರಿಸ್ತೇನೆ, ಓಕೆನಾ? ನೋಡಿ, ಈಗ ನಾವು ಬಂದ್ವಿ. ಈಗ ಏಳುವರೆ, ಈಗ ಏಳುವರೆ ಟೈಮಲ್ಲಿ ಬಂದ್ವಿ. ನೋಡಿ, ಎಷ್ಟು ದೊಡ್ಡ ಜಾತ್ರೆ ಥರ ಮಾರ್ಕೆಟ್ ಆಗಿದೆ. ತುಂಬಾನೇ ಅಂಗಡಿ, ಪ್ರತಿಯೊಂದು ಅಂಗಡಿ ಬಂದಿದೆ. ಜಾತ್ರೆ ನಮ್ಮದು ಶಿರಸಿ ಜಾತ್ರೆಯಲ್ಲಿ ಯಾವ ರೀತಿ ಮಾರ್ಕೆಟ್ ಬರುತ್ತೆ ನೋಡಿ. ಸ್ವೀಟ್ ಅಂಗಡಿ, ಬಳೆ ಅಂಗಡಿ, ಹೀಗೆ ಇಂಥವು ಆಟ ಆಡೋದೆಲ್ಲ ಬರಲ್ಲ, ಬಳೆ ಅಂಗಡಿ ಇಂಥವು ಬಂದಿತ್ತು ನೋಡಿ. ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಮ್ಮದು ಮಾರಿಕಾಂಬಾ ದೇವಸ್ಥಾನ ಇದು. ಎಷ್ಟು ಚೆನ್ನಾಗಿದೆ ಅಲ್ವಾ? ತುಂಬ ಖುಷಿಯಾಗತ್ತೆ ರಾತ್ರಿ ಹೋಗ್ಲಿಕ್ಕೆ. ಅಂದರೆ ಈಗ ಕಾರ್ತಿಕ ಅಲ್ವಾ, ಈಗ ಕಾರ್ತಿಕ ಆಗಿರೋದ್ರಿಂದ ಎಲ್ಲ ಸಮಾಜದವ್ರದ್ದು ಪೂಜೆ ಇರುತ್ತೆ. ಒಂದೊಂದು ದಿನ ಒಬ್ರದ್ದು ಇಬ್ಬರದು ಹೀಗೆಲ್ಲ ಇಟ್ಕೊಳ್ತಾರೆ. ನಮ್ಮದು ಇಲ್ಲಿ ಗುರುವಾರ ಇಟ್ಕೋತೀವಿ ನಾವು. ನಾಳೆ ಶುಕ್ರವಾರ ನಮ್ಮದು ಟೌನ್ ಅವ್ರದ್ದು ಇದೆ, ಹೀಗೆ ಮಂಗಳವಾರ ಹಳ್ಳಿಯವ್ರದ್ದು, ಹೀಗೆ ಈ ರೀತಿ ನಡ್ಕೊ ಬಂದಿದೆ ಆಯ್ತಾ. ನೋಡಿ, ನಾವು ಬಂದ್ವಿ. ಹಾಗೆ ಇಲ್ಲಿ ನಾನು ಸ್ವಲ್ಪ ಎಣ್ಣೆ ತಗೊ ಬಂದಿದ್ನಲ್ವಾ, ಎಣ್ಣೆ ಹತ್ತಿನೂ ಕೂಡ ತಂದಿದೆ. ಹತ್ತಿ ಹಾಕಿಲ್ಲ ಅಂದ್ರೆ ಎಣ್ಣೆ ಎಲ್ಲ ಹಾಕಿ ಇಟ್ಟಿದ್ರಲ್ವಾ. ಇಲ್ಲಿ ದೀಪ ಹಚ್ತಾ ಇದ್ದೇನೆ, <clears throat> ಎಣ್ಣೆ ಹಾಕ್ತಾ ಇದ್ದೇನೆ, ದೀಪ ಉರಿತಾ ಉಂಟು. ಕೆಲವೊಂದು ಒಂದೊಂದು ಉರಿದೇ ಇದ್ದದ್ದಕ್ಕೆ ಜಾಸ್ತಿ ಎಣ್ಣೆ ಹಾಕ್ತಾ ಇದ್ದೇನೆ ನೋಡಿ. ಈ ರೀತಿ ನಾವು ಮಾಡಿದ್ರೆ ನಮಗೂ ತುಂಬಾನೇ ಒಳ್ಳೇದಾಗತ್ತೆ. ಈ ಕಾರ್ತಿಕ ಮಾಸದಲ್ಲಿ ಒಂದಿನಾದ್ರೂ ಹೋಗಿ ಈ ರೀತಿ ಎಣ್ಣೆ ಹಾಕಿ ದೀಪ ಉರಿಸಿ ಬಂದ್ರೆ ಖುಷಿ ಇರುತ್ತೆ ನಮ್ಗೆ, ಆಯ್ತಾ. ನೋಡಿ, ಎಲ್ಲ ದೀಪಕ್ಕೂ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದೇನೆ. ತುಂಬಾ ಮಂದಿ ಬಂದಿದ್ದಾರೆ ಇಲ್ಲಿ, ಎಣ್ಣೆ ಹಾಕ್ತಾ ಇದ್ದಾರೆ. ಆ ಕಡೆ ದೇವ್ರದ್ದು ಸುತ್ತಲೂ ಈ ರೀತಿ ದೀಪ ಇಟ್ಟು ಹಣತಿಗೆ ಅನ್ನೋ ಇಟ್ಟಿದ್ದಾರೆ. ಹ್ಮ್ ಎಲ್ಲರೂ ಎಣ್ಣೆ ಹಾಕ್ತಾ ಇದ್ದಾರೆ. ಅಂದ್ರೆ ನಮ್ಮ ಈ ಕಡೆಯವರು, ಹಳ್ಳಿಯವರು ಎಲ್ಲ ಪ್ರತಿಯೊಬ್ರು ಬರ್ತಾರೆ, ಓಕೆನಾ. ನೋಡಿ, ಲೈಟ್ ಎಲ್ಲ ಯಾವ ರೀತಿ ಇದೆ ಅನ್ಕೊಂಡು ತುಂಬಾನೇ ಚಂದ ಕಾಣತ್ತಲ್ವಾ, ಖುಷಿ ಆಗತ್ತೆ. ಇಲ್ಲಿ ಯಕ್ಷಗಾನನು ನಡೀತಾ ಇದೆ, ಇಲ್ಲೆಲ್ಲ ವೇಷ ಹಾಕ್ತಾ ಇದ್ದಾರೆ ನೋಡಿ. ಇಲ್ಲಿ ಈಗ ತೋರಿಸ್ತೇನೆ ನಾನು ಮುಂದೆ, ಅಂದ್ರೆ ಹುಡುಗಿಯವ್ರದೇ ಯಕ್ಷಗಾನ ಆಯ್ತಾ ನೋಡಿ, ಓಕೆನಾ. ನಾನು ಹಾಕ್ತೇನೆ, ಮಾತಾಡಲ್ಲ ಅಷ್ಟೇ, ನೀವು ನೋಡಿ ಸ್ವಲ್ಪ ಹೊತ್ತು. ಒಂದ್ ರೀತಿ ಖುಷಿ ಇರುತ್ತೆ. ಯಕ್ಷಗಾನ ಅಂದಮೇಲೆ ಗಂಡು ಮೆಟ್ಟಿದ ಕಲೆ ಅಂತಿದ್ರು, ಆದ್ರೆ ಈಗ ಅದು ಹೆಣ್ಣು ಮೆಟ್ಟಿದ ಕಲೆನೂ ಆಗಿದೆ ಆಯ್ತಾ. ದೇವಸ್ಥಾನ ನೋಡಿ ಯಾವ ರೀತಿ ಇದೆ ಅನ್ಕೊಂಡು, ಹ್ಮ್ ಲೈಟು ಮೇಲ್ಗಡೆಯಿಂದ ಲೈಟು, ಅಲಂಕಾರ ತುಂಬಾನೇ ಇದೆ. ಅಂದ್ರೆ ತುಂಬಾ ಮಂದಿದು ಇವತ್ತು ಪೂಜೆ ಇದೆ, ಅಂದ್ರೆ ನಮ್ದು ಅಂತಲ್ಲ, ತುಂಬಾ ಮಂದಿದಿದೆ ಪೂಜೆ. ಆ ಸಮಾಜದವ್ರು ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಹೀಗೆ ಎಲ್ಲರೂ ಬರ್ತಾ ಇದ್ದಾರೆ, ಪ್ರವಾಸಿಗರಂತೂ ಬರ್ತಾ ಇದ್ದಾರೆ. ಚಿಕ್ಕ ಮಕ್ಕಳಿಗೆಲ್ಲ ಪ್ರವಾಸ ಉಂಟಲ್ವಾ, ಎಷ್ಟು ಮಕ್ಕಳು ಬರ್ತಾ ಇದ್ದಾರೆ ಗೊತ್ತಾ, ಬರ್ತಾ ಇದ್ದಾರೆ. ಹಾಗೆ ಇದು ಕೋಣ ನೋಡಿ, ಇದು ಜಾತ್ರೆಗೆ, ಜಾತ್ರೆ ಬಂತಲ್ವಾ, ಇಂಜೆಕ್ಷನ್ ಮಾಡಿ ಅದ್ರದ್ದು ಬ್ಲಡ್ ತೆಗಿತಾರೆ. ತೆಗೆದು ಅದು ದೇವ್ರು ಹೋಗೋ ಟೈಮಲ್ಲಿ ಶಾಸ್ತ್ರ ಉಂಟು, ಹಾಕ್ತಾರೆ. ಹೀಗೆ ದೇವರಿಗೆ ಆ ರೀತಿ ಹಳಿ ಮೊದ್ಲಿಂದ ನಡ್ಕೊ ಬಂದದ್ದು. ಅದಕ್ಕೆ ಕೋಣವನ್ನ ಈಗ ಇದು ಲಾಸ್ಟು, ಇನ್ನು ಬೇರೆ ಕೋಣ ಸಾಕೋದು. ಹೀಗೆ ನೋಡಿ, ಇಲ್ಲಿ ಪ್ರಸಾದ ಎಲ್ಲ ಕೊಡ್ತಾ ಇದ್ದಾರೆ. ನಾವು ಕೂಡ ಪ್ರಸಾದ ತಕ್ಕೊಂಡ್ವಿ. ಈಗ ಯಕ್ಷಗಾನ ನಡೀತಾ ಇದೆಯಲ್ವಾ, ಅಲ್ಲಿ ಹೋಗ್ತೇನೆ, ಓಕೆನಾ. ನೀವು ಕೂಡ ಎಂಜಾಯ್ ಮಾಡಿ.
ಯಕ್ಷಗಾನ ಮುಗೀತಲ್ವಾ, ಹಾಗೆ ಪೂಜೆ ನಡೀತಾ ಇದೆ ಈಗ. ದೊಡ್ಡ ಪೂಜೆ ನಡೀತಾ ಉಂಟು ನೋಡಿ. ದೇವರನ್ನ ತೋರಿಸ್ತೇನೆ. ನಾವು ಹೊರಗಡೆಯಿಂದ ಫೋಟೋ ವಿಡಿಯೋ ಮಾಡಿಕೊಂಡೆ. ಅಂದ್ರೆ ಒಳಗಡೆ ಮೊಬೈಲ್ ತಕೊಂಡು ಹೋಗುವ ಹಾಗೂ ಇಲ್ಲ, ಫೋಟೋ ವಿಡಿಯೋ ಮಾಡುವ ಹಾಗೂ ಇಲ್ಲ. ಹೊರಗಡೆ ಹಾಲ್ ಇದೆ, ಅಲ್ಲಿ ಅಲ್ಲಿ ನಿಂತ್ಕೊಂಡು ವಿಡಿಯೋ ಮಾಡ್ತಾ ಇದ್ದೇನೆ ನೋಡಿ. ಕಾಣತ್ತೆ, ಜೂಮ್ ಮಾಡಿ ತೋರಿಸ್ತೇನೆ. ತುಂಬ ಜನ ಇದ್ದಾರಲ್ವ, ಅವ್ರದ್ದು ತಲೆನೇ ಕಾಣುತ್ತೆ, ದೇವರು ಕಾಣಲ್ಲ. ಹೀಗಿದೆ, ತುಂಬ ರಶ್ ಇದೆ. ಅಂದರೆ ತುಂಬ ಮಂದಿ ಬರ್ತಾರಲ್ವ, ದೇವಸ್ಥಾನದೊಳಗಿದ್ದಾರೆ ನೋಡಿ ತುಂಬ ಜನ.
ನುಗ್ಗಿದ್ದಾರೆ ಒಳಗಡೆ. ದೇವರು ಸ್ವಲ್ಪ ಮುಖ ಅಷ್ಟೇ ಕಾಣತ್ತೆ, ಜಸ್ಟ್ ಕಾಣತ್ತೆ ನೋಡಿ, ಓಕೆನಾ? ಹೀಗೆ ಫ್ರೀ ಆಗಿದ್ದಾಗ ಹೊರಗಡೆಯಿಂದ ತೆಗಿಬಹುದು, ಫ್ರೀಯಾಗಿ ಹೋಗ್ತೀವಲ್ಲ ಅಂಥ ಟೈಮಲ್ಲಿ ತೆಗಿಬಹುದು. ಹಾಗೆ ನಾವು ದರ್ಶನ ಆಯಿತು, ಪ್ರಸಾದ ತಕೊಂಡು ಬಂದ್ವಿ. ಇಲ್ಲಿ ಕೆಳಗಡೆ ಬರುವಾಗ ಭೂತರಾಜನ ಕಟ್ಟೆ ಇದೆ. ಇಲ್ಲಿ ಇಲ್ಲೂ ಕೂಡ ಏನಾದರೂ ನಿಮಗೆ ತೊಂದರೆ ಇದ್ದರೆ ಹೇಳ್ಕೊಂಡು ಹೋಗಬೇಕು. ಅಂದರೆ ಏನಾದರೂ ತ್ರಾಸೆಲ್ಲ ಆಗ್ತಾ ಇದ್ದರೆ ಕಡಿಮೆ ಆಗತ್ತೆ. ತುಂಬ ಮಂದಿ ನಡ್ಕೋತಾರೆ, ಓಕೆನಾ? ದೇವರಿದೆ ಇಲ್ಲಿ, ಸಣ್ಣ ಗೂಡೊಳಗೆ ದೇವರಿದೆ, ಭೂತರಾಜನ ಕಟ್ಟೆ. ಹಾಗೆ ಬಂದ್ವಿ ನಾವು, ಎಲ್ಲ ಮುಗಿಸ್ಕೊಂಡು ಹಾಗೆ ಮನೆಗೆ ಹೋಗ್ತಾ ಇದ್ದೀವಿ ನೋಡಿ. ಮಾರ್ಕೆಟ್ ನೋಡಿ ತೋರಿಸ್ತಾ ಹೋಗ್ತೇನೆ, ಓಕೆನಾ? ಈಗ ಎಂಟೂವರೆ ಎಂಟು ಮುಕ್ಕಾಲಾಗಿದೆ ಈಗ. ಬೇಗ ಮುಗೀತು ಪೂಜೆ, ಹಾಗೆ ಹೋಗ್ತಾ ಇದ್ದೀವಿ ನೋಡಿ. ಖುಷಿ ಆಗತ್ತಲ್ವಾ? ನಮ್ಮ ಸಿರ್ಸಿ ಊರಂತೂ ತುಂಬಾ ಖುಷಿ ಆಗತ್ತೆ. ಹೊರಗಡೆ ಹೋದರೆ ಖುಷಿ ಇರುತ್ತೆ. ಹೋಗ್ತೇವೆ ನಾವು ಅಂತಂಥ ಟೈಮಿಗೆ ಹೋಗೋದೇ ಆಗತ್ತೆ. ಮನೆ ಒಳಗಿರೋ ಟೈಮಲ್ಲಿ ಮನೆ ಒಳಗಿರೋದು, ಹೀಗೆ ಹಗಲು ರಾತ್ರಿ ಅನ್ನೋದಿಲ್ಲ, ಹೋಗ್ತೇವೆ. ಹಗಲು ಹಗಲಲ್ಲಿ ಹೋಗ್ಲಿಕ್ಕೆಲ್ಲ ಆಗಲ್ಲಲ್ವಾ? ಅಂದರೆ ಜಾಬಿಗೆ ಹೋಗುವವರು, ಬಿಸ್ನೆಸ್ ಇದ್ದವರು ರಾತ್ರಿ ಹೋಗೋದೇ ಜಾಸ್ತಿ ಇರುತ್ತೆ ನಮ್ಮ ಪೇಟೆ ಮಂದಿ. ಹಾಗಾಗಿ ಎಲ್ಲರೂ ಈ ಟೈಮಲ್ಲಿ ಹೋಗೋದೇ ಜಾಸ್ತಿ ನೋಡಿ ಅಲ್ವಾ. ಎಲ್ಲ ಖರೀದಿ ಮಾಡ್ತಾ ಇದ್ದಾರೆ. ನಾವೇನು ತಗೊಳ್ಳಿಲ್ಲ ಇವತ್ತು, ನಮ್ಮದು ಜಾತ್ರೆ ಎಲ್ಲ ಬಂತಲ್ವಾ, ಆವಾಗ ಏನಾದರೂ ಖರೀದಿ ಮಾಡಬಹುದು ನೋಡಿ. ತಿಂಡಿ ಹಿಂಡಿ ಎಲ್ಲ ಬಂದಿತ್ತು, ಹೋಗ್ತಾ ಇದ್ದೀವಿ ನೋಡಿ. ಜನ ಎಲ್ಲ ಶಬರಿಮಲೆಗೆ ಹೋದವರೆಲ್ಲ ಈ ದೇವಸ್ಥಾನಕ್ಕೆ ಬಂದು ದರ್ಶನ ಮಾಡಿ ಇಲ್ಲೇ ಉಳ್ಕೊಂಡು ಹೋಗ್ತಾರೆ. ಹೀಗೆ ತುಂಬ ಮಂದಿ ಬರ್ತಾ ಇದ್ದಾರೆ. ಅಂದರೆ ರೂಮ್ ಮಾಡಿರಬಹುದು, ಗೊತ್ತಿಲ್ಲ. ಈಗ ಹೋಗ್ತಾ ಇದ್ದೀವಿ ಆಯಿತಾ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೇನೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಯಾಕಂದರೆ ಕೆಲವೊಬ್ಬರು ವಿಡಿಯೋ ಸಬ್ಸ್ಕ್ರೈಬ್ ಆಗದೇ ವಿಡಿಯೋ ನೋಡ್ತಾ ಇದ್ದೀರಿ, ಪ್ಲೀಸ್ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಾನು ಹಾಕುವ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಮೊಬೈಲಿಗೆ ಬಂದು ತಲುಪುತ್ತೆ, ನೀವು ನೋಡ್ಬೋದು. ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೇನೆ. ಹಾಗೆ ನಿಮಗೇನಾದರೂ ಡೌಟ್ ಇದ್ದರೆ ಮೆಸೇಜ್ ಮಾಡಿ, ಓಕೆನಾ? ಯಾವ ರೀತಿ ವಿಡಿಯೋ ಬೇಕು ನಿಮಗೆ, ಹೆಲ್ತ್ ಬಗ್ಗೆ tips, health tips, skin care ಇಂಥವು ಇದ್ದರೆ ಮೆಸೇಜ್ ಮಾಡಿ, ಕಮೆಂಟ್ ಮಾಡಿ, ಓಕೆನಾ? ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. Thank you for watching this video. Bye.